ಸರ್, ಒಂದು ವಿಷಯ, ಇದು ಜಮೀನ ವಿಷ್ಣುವರ್ಧನ್ ಅವರು ಅಲ್ಲಿ ಅಂತ್ಯ ಸಂಸ್ಕಾರ ಆಗೋದು, ಕೇಸ್ ನಡೆಯೋದು, ಇದು ಒಂದು ಕಡೆ ಆದರೆ, ಬಾಲಕೃಷ್ಣ ಅವ್ರಿಗೆ ಸ್ಟುಡಿಯೋ ಕಟ್ಟಕ್ಕೆ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ಇಪ್ಪತ್ತು ಎಕರೆ ಜಾಗ ಕೊಡ್ತಾರೆ. ಯಾವುದೇ ಸರ್ಕಾರಿ ಜಾಗ ಕೊಡಬೇಕಾದ್ರೆ ಅದು ಮಾರಂಗಿಲ್ಲ, ಬೇರೆಯವರು ಕೊಡಂಗಿಲ್ಲ ಅನ್ನೋದೊಂದು ಆರ್ಡರ್ ಇರುತ್ತೆ. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ?
ತಮ್ಮ ಪ್ರಶ್ನೆಗೆ ಉತ್ತರ ಹೇಳಬೇಕು ಅಂತಂದರೆ ಅಭಿಮಾನ್ ಸ್ಟುಡಿಯೋದ ಹಿನ್ನೆಲೆಗೆ ಹೋಗ್ತೀನಿ ನಾನು. ಹಿನ್ನೆಲೆಯನ್ನು ಕೆದಕಿದಾಗ ನಮಗೆ ಸಿಗ್ತಕ್ಕಂಥ ಅಂಶಗಳು ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತನೇ ಇಸ್ವಿನಲ್ಲಿ ಆರು ಸಾವಿರ ರೂಗಳ ಅಪ್ಸೆಟ್ ಪ್ರೈಸ್ಗೆ ಬಾಲಕೃಷ್ಣ ಅವರಿಗೆ ಕೆಲವು ಷರತ್ತುಗಳೊಂದಿಗೆ ಇಪ್ಪತ್ತು ಎಕರೆ ಜಾಗವನ್ನು ಕೊಡ್ತಾರೆ. ಆ ಷರತ್ತುಗಳ ಪೈಕಿ ಮುಖ್ಯವಾದ ಷರತ್ತು ಏನು ಅಂತಂದರೆ, ಮೊದಲು ಎರಡು ಮುಖ್ಯವಾದ ಷರತ್ತಿದೆ. ಮೊದಲನೇ ಷರತ್ತು, ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟಂತೆ ಚಲನಚಿತ್ರ ಚಟುವಟಿಕೆಗಳಿಗೆ ಮಾತ್ರ ಸೀಮಿತಗೊಂಡಂತೆ ಈ ನೆಲದ ಬಳ ಬಳಕೆ ಆಗಬೇಕು ಅನ್ನೋದು ಮೊದಲನೇ ಒಂದು ಷರತ್ತು. ಎರಡನೇ ಷರತ್ತು, ಯಾವುದೇ ಕಾರಣಕ್ಕೂ ಇಲ್ಲಿ ಬೇರೆ ಚಟುವಟಿಕೆಗಳನ್ನು ಮಾಡಬಾರ್ದು. ಮೂರನೇ ಷರತ್ತು, ಯಾವುದೇ ಕಾರಣಕ್ಕೂ ಈ ಇಪ್ಪತ್ತು ಎಕರೆಯನ್ನು ಮಾರಾಟ ಮಾಡುವ ಹಾಗಿಲ್ಲ. ಈ ಮೂರು ಬಹುಮುಖ್ಯ ಷರತ್ತುಗಳೊಂದಿಗೆ ಅವರಿಗೆ ಗ್ರ್ಯಾಂಟ್ ಆಗಿರ್ತಕ್ಕಂಥ ಜಾಗ ಇದು. ಅವರು ಬದುಕಿರೋವರೆಗೂ, ನನಗೆ ತಿಳಿದ ಮಟ್ಟಿಗೆ ಅವರು ತೀರ್ಕೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ತೊಂಬತ್ತೈದರವರೆಗೂ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ತಕ್ಕ ಮಟ್ಟಿಗೆ ಚಟುವಟಿಕೆಗಳು, ಸಿನಿಮಾ ಸಂಬಂಧಿತ ಚಟುವಟಿಕೆಗಳು ನಡೀತಾ ಇತ್ತು. ಆದರೆ ತೊಂಬತ್ತೈದರ ನಂತರ, ಅಂದರೆ ಅವರ ದೇಹಾಂತ್ಯವಾದ ನಂತರ ಎರಡು ಸಾವಿರದ ಮೂರರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಜಿಲ್ಲಾಧಿಕಾರಿಗಳ ಅನುಮತಿಯನ್ನು ಪಡೆದು ಹತ್ತು ಎಕರೆನ ನಾವು ಮಾರಾಟ ಮಾಡಲೇಬೇಕಾಗಿದೆ, ಯಾಕಂದ್ರೆ ನಮಗೆ ತುಂಬ ಸಾಲಗಳಾಗ್ಬಿಟ್ಟಿದೆ, ಆ ಸಾಲವನ್ನು ತೀರಿಸ್ಕೊಳ್ಳಿಕ್ಕೋಸ್ಕರ ಹತ್ತು ಎಕರೆ ಜಾಗವನ್ನು ಮಾರಾಟ ಮಾಡ್ತೀವಿ, ಅದಕ್ಕೆ ಅನುಮತಿ ಕೊಡಿ ಅಂತ ಸರ್ಕಾರವನ್ನು ಕೇಳ್ಕೋತಾರೆ. ಸ ಆ ರೀತಿ ಅವಕಾಶ ಇಲ್ಲ.
ಅವಕಾಶ ಇದೆಯಾ ಅದಕ್ಕೆ ಆ ಥರ ಮಾಡೋಕ್ಕೆ?
ಇಲ್ಲಿ ಆಗಿನ ಜಿಲ್ಲಾಧಿಕಾರಿಗಳು ಮತ್ತು ಅವರ ನಡುವೆ ಏನು ಮಾತುಕತೆ ಆಗಿದೆ ಗೊತ್ತಿಲ್ಲ, ಆದರೆ ಅಧಿಕೃತವಾಗಿ ಅನುಮತಿ ಕೊಡ್ತಾರೆ. ಆ ಅನುಮತಿ ಕೊಟ್ಟ ನಂತರ ಹತ್ತು ಎಕರೆಯನ್ನು ಮೂರು ಎಕರೆ ಮೂರು ಎಕರೆ ಎರಡು ಎಕರೆ ಎರಡು ಎಕರೆ ಅಂದರೆ ನಾಲ್ಕು ಸೇಲ್ ಡೀಡ್ಗಳು ಮಾಡ್ತಾರೆ. ನಾಲ್ಕು ಸೇಲ್ ಡೀಡ್ಗಳು ಮಾಡಿ ನಾಲ್ಕು ಪ್ರತ್ಯೇಕ ಜನರಿಗೆ ಮಾರಾಟ ಆಗುತ್ತೆ. ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಇದೆಲ್ಲ ಘಟನಾವಳಿಗಳಾಗೋದು. ಅಲ್ಲೂ ಕೂಡ ಅನುಮತಿ ಕೊಡಬೇಕಾದ್ರೆ ಜಿಲ್ಲಾಧಿಕಾರಿಗಳು ಒಂದು ಷರತ್ತನ್ನು ಹಾಕಿರ್ತಾರೆ. ಏನಪ್ಪ, ಆ ಹತ್ತು ಎಕರೆ ಷರತ್ತು ಏನು ಮಾರಾಟ ಮಾಡ್ತೀರಿ, ಅದರಲ್ಲಿ ಬಂದಂಥ ಹಣ ಸೇಲ್ ಕನ್ಸಿಡ್ರೇಷನ್ ಏನು ಬರುತ್ತೆ ಅದನ್ನು ಮತ್ತೆ ಬೇರೆದಕ್ಕೂ ಬಳಸೋ ಹಾಗಿಲ್ಲ. ಮತ್ತೆ ನೀವು ಉಳಿದ ಹತ್ತು ಎಕರೆ ಜಾಗದಲ್ಲಿ ಸ್ಟುಡಿಯೋದ ಅಭಿವೃದ್ಧಿಗೆ ಬಳಸಬೇಕು ಅನ್ನೋ ಕಂಡೀಷನ್ ಹಾಕಿ ಅನುಮತಿ ಕೊಟ್ಟಿರ್ತಾರೆ ಅವರು. ಆ ಕಂಡೀಷನ್ನು ಕೂಡ ಉಲ್ಲಂಘನೆ ಆಗಿದೆ.
ಹತ್ತು ಎಕರೆನೂ ಮಾರಿಕೊಂಡ್ರು, ಬಂದ ದುಡ್ಡನ್ನು ಗುಳುಂ ಮಾಡಿದ್ರು. ಇಲ್ಲಿ ಆ ಒಂದು ಉದ್ದೇಶ ಏನಿತ್ತು, ಹತ್ತು ಎಕರೆ ಮಾಡ್ಕೋ ಮಾರುವ ಹಿಂದಿನ ಉದ್ದೇಶ ಸಾಲ ತೀರಿಸಿ ಉಳಿದಿದ್ದನ್ನು ಅಭಿವೃದ್ಧಿಗೆ ಪಡಿಸ್ಬೇಕು ಅನ್ನೋದು, ಅದೂ ಆಗಲಿಲ್ಲ. abhiman studio ಮತ್ತೆ ಅದು ಯಥಾಸ್ಥಿತಿಯಲ್ಲೇ ಉಳ್ಕೋತು. ಅದು ಸಿನಿಮಾ ಸಂಬಂಧಿತ ಚಟುವಟಿಕೆಗಳು ಯಾವುದೂ ಅಲ್ಲಿ ಆಗ್ತಾ ಇಲ್ಲ. ಅದು ಒಂದು ಹಾಳು ಕೊಂಪೆಯಾಗಿ ಬಿದ್ದಿದೆ. ಸೊ ಈ ರೀತಿ ಏನು ಉದ್ದೇಶ, ಯಾವ ಉದ್ದೇಶಕ್ಕಾಗಿ ಆ ಒಂದು ಜಮೀನನ್ನು ಕೊಡಲಾಗಿತ್ತೋ ಆ ಉದ್ದೇಶ ಇವತ್ತಿಗೂ ಈಡೇರಿಲ್ಲ, ಮುಂದೆ ಈಡೇರುವ ಉದ್ದೇಶಗಳು ಕಾಣಿಸ್ತಾ ಇಲ್ಲ. ಈ ರೀತಿ ಇರಬೇಕಾದ್ರೆ ಒಟ್ಟಾರೆಯಾಗಿ ನಾವು ಸರ್ಕಾರವನ್ನು ಅದನ್ನು ಆಗ್ರಹ ಪಡಿಸ್ತಾ ಇದ್ದೀವಿ. ಕಳೆದ ಒಂದು ವರ್ಷದಿಂದ ನಾವು ಅದನ್ನು ಕೇಳ್ತಾ ಬರ್ತಾ ಇದ್ದೀವಿ. ಏನಂತ, ಹತ್ತು ಎಕರೆ ಜಾಗವನ್ನು ಏನು ಇಟ್ಕೊಂಡಿದ್ದಾರೆ ಅಭಿಮಾನ್ ಸ್ಟುಡಿಯೋದವರು, ಯಾವ ಉದ್ದೇಶಕ್ಕೆ ಅದು ಗ್ರ್ಯಾಂಟ್ ಆಗಿತ್ತು, ಆ ಉದ್ದೇಶ ಈಡೇರದೇ ಇರೋದ್ರಿಂದ ಆ ಹತ್ತು ಎಕರೆ ಜಾಗವನ್ನು ಮರುವಶಪಡಿಸಿಕೊಳ್ಳಿ. ಯಾಕೆಂದರೆ ಸರ್ಕಾರ ಯಾವ ಉದ್ದೇಶಕ್ಕೆ ಗ್ರ್ಯಾಂಟ್ ಮಾಡಿರ್ತೋ ಆ ಉದ್ದೇಶ ಈಡೇರಲಿಲ್ಲ ಅಂದರೆ ವಾಪಸ್ ತಗೊಳ್ಳೋಕೆ ಅಧಿಕಾರ ಸರ್ಕಾರಕ್ಕಿದ್ದೇ ಇದೆ. ಅದನ್ನಾದರೂ ಮಾಡಿ. ಮತ್ತು ಈ ಹತ್ತು ಗುಂಟೆ ಜಾಗ ಏನು ಪುಣ್ಯಭೂಮಿ ಇತ್ತು, ಆ ಪುಣ್ಯಭೂಮಿ ಸ್ಮಾರಕ ಇತ್ತು, ಆ ಜಾಗವನ್ನು ನೀವು ವಿಷ್ಣುವರ್ಧನ್ ಸ್ಮಾರಕ ಅಂತ ಘೋಷಣೆ ಮಾಡಿ ಅದನ್ನು ಅಕ್ವೈರ್ ಮಾಡ್ಕೊಳ್ಳಿ ಅಂತೇಳಿ ನಾವು ಮೊದಲನೇ ದಿನದಿಂದ ನಾವು ಸರ್ಕಾರವನ್ನು ಆಗ್ರಹಿಸ್ತಾ ಬಂದಿದ್ದೀವಿ.
ಸರ್ಕಾರನು ಕಣ್ ಕಣ್ಮುಚ್ಚಿ ಸಪೋರ್ಟ್ ಮಾಡ್ತಾ ಇದೆಯಾ ಅವ್ರಿಗೆ?
ನೋಡಿ, ಸರ್ಕಾರ ಇಂಡೈರೆಕ್ಟ್ ಸಪೋರ್ಟ್ ಮಾಡ್ತಿದೆಯಾ, ಡೈರೆಕ್ಟ್ ಸಪೋರ್ಟ್ ಮಾಡ್ತಿದೆಯಾ ಅಂತ ನಾನು ಹೇಳಲಿಕ್ಕೆ ಬರೋಲ್ಲ. ಯಾಕೆ ಅಂತಂದರೆ ಅವರ ವರ್ತನೆಗಳು ಇದು ಒಂದು ರೀತಿ ಅವರಿಗೆ ಸಪೋರ್ಟ್ ಮಾಡೋ ರೀತಿಯಲ್ಲೇ ಇದೆ. ಇದನ್ನು ನಾನು ವಿವರಿಸಬೇಕಾಗಿಲ್ಲ. ಯಾಕಂದರೆ ಇಷ್ಟು ನೋಡಿ ದಾಖಲೆಗಳು, ಇದು ಕೇವಲ ಒಂದು ಸೆಟ್ ದಾಖಲೆಗಳು ನಿಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥದ್ದು. ಈ ಥರದ್ದು ಇದರ ಹತ್ತರಷ್ಟು ದಾಖಲೆಗಳು ನಮ್ಮ ಆಫೀಸಲ್ಲೇ ಇದೆ, ಇದರ ಇಪ್ಪತ್ತರಷ್ಟು ದಾಖಲೆಗಳು ರಾಜುಗೌಡರ ಬಳಿ ಇದೆ. ಈ ರೀತಿ ಇಷ್ಟೆಲ್ಲ ದಾಖಲಾತಿಗಳು ಇಟ್ಕೊಂಡು ಇಷ್ಟೆಲ್ಲ ಮನವಿ ಪತ್ರಗಳು ತಹಸೀಲ್ದಾರಿಂದ ಹಿಡಿದು ಮುಖ್ಯಮಂತ್ರಿವರೆಗೆ ಸಾಕಷ್ಟು ಬಾರಿ, ಹೆಚ್ಚು ಕಡಿಮೆ ತಿಂಗಳಿಗೊಂದು ಬಾರಿ ನಾವು ಮನವಿ ಪತ್ರಗಳು ಕೊಟ್ಟರು ಯಾವ ಮನವಿಗೂ ಸ್ಪಂದನೆ ಇಲ್ಲ, ಯಾವ ಬೇಡಿಕೆಗಳಿಗೂ ಒಂದು ಸಕಾರಾತ್ಮಕ ಸ್ಪಂದನೆ ಇಲ್ಲ. ಈ ರೀತಿಯೆಲ್ಲ ಮಾಡ್ತಾ ಬಂದಾಗ ಎಲ್ಲೋ ಒಂದು ಕಡೆ ಅಧಿಕಾರಿಗಳಾಗಲಿ ಅಥವಾ ರಾಜಕಾರಣಿಗಳಾಗಲಿ ಆ ಒಂದು ಭೂಮಾಫಿಯಾ ಜೊತೆ ಸೇರಿಕೊಂಡಿದ್ದಾರೆ ಅನ್ನೋ ಒಂದು ಅನುಮಾನಗಳು ಖಂಡಿತ ಬರ್ತದೆ. ಮತ್ತು ಈಗಿನ ಏನು ಧ್ವಂಸಕಾರಿ ಆಗಿದೆ, ಇದರ ಹಿಂದೆ ಕೂಡ ಹಿರಿಯ ಪೊಲೀಸ್ ಅಧಿಕಾರಿ ಒಬ್ಬರಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಅದು ಮುಂದಿನ ದಿನಗಳಲ್ಲಿ ಹೇಗೆ ಧರ್ಮಸ್ಥಳದ ಬುರುಡೆ ಗ್ಯಾಂಗ್ನ ಪರದೆ ಕಳಚ್ಕೋತು, ಮಾಸ್ಕ್ ಮ್ಯಾನ್ನ ಮಾಸ್ಕ್ ಕಳಚಿಬಿತ್ತು, ಆ ರೀತಿ ಮುಂದಿನ ದಿನಗಳಲ್ಲಿ ಇದು ಕೂಡ ಹೊರಗೆ ಬರುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಯಾಕಂದರೆ ಸತ್ಯಕ್ಕೆ ಯಾವತ್ತಿದ್ರೂ ಜಯ ಇದ್ದೇ ಇದೆ, ಇವತ್ತಲ್ಲ ನಾಳೆ ಸತ್ಯಕ್ಕೆ ಜಯ ಆಗೇ ಆಗುತ್ತೆ. ಮತ್ತು ಅಭಿಮಾನಿಗಳಿಗೆ ಅಭಿಮಾನ್ ಸ್ಟುಡಿಯೋದ ಪುಣ್ಯಭೂಮಿ ಜಾಗ ಮತ್ತೆ ದೊರಕುತ್ತೆ. ಮತ್ತೆ ಅಲ್ಲಿ ನಾವು ಶ್ರದ್ಧೆಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯಲ್ಲಿ ಶ್ರದ್ಧೆಯನ್ನು, ನಮ್ಮ ಶ್ರದ್ಧಾಂಜಲಿಗಳನ್ನು ಸಲ್ಲಿಸೋ ಅಂಥ ಅವಕಾಶ ಸದ್ಯದಲ್ಲೇ ಸಿಗಲಿದೆ ಅಂತ ಅಪೇಕ್ಷಿಸ್ತಾ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ನೋಡಿ, ನಾನು ಆಗಲೇ ತಿಳಿಸಿದಂತೆ ಮಾನ್ಯ ಸಿವಿಲ್ ನ್ಯಾಯಾಲಯವು ನಮಗೆ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಕ್ಕೆ ಇಪ್ಪತ್ತ್ನಾಲ್ಕರಂದು ಒಂದು ಆದೇಶವನ್ನು ಕೊಟ್ಟು ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಲ್ಲೇ ಪುಣ್ಯತಿಥಿಯನ್ನು ಆಚರಿಸಿ ಅಂತ ಅನುಮತಿಯನ್ನು ಕೊಡ್ತು. ಆ ಕೇಸನ್ನು ನಮಗೆ ಗಮನ ತರದಂಗೆ ಯಾವುದೇ ಸಕಾರಣವನ್ನು ನೀಡದೆ ಏಳನೇ ತಿಂಗಳಲ್ಲಿ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಾಪಸ್ ಪಡಿತಾರೆ ಇದೇ ಕಾರ್ತಿಕ್. ಅದರ ಜೊತೆ ಜೊತೆಗೆ ರಾಜುಗೌಡರು ಮತ್ತು ಇತರ ಪದಾಧಿಕಾರಿಗಳ ವಿರುದ್ಧ ಒಂದು ಕ್ರಿಮಿನಲ್ ದಾವೆಯನ್ನು ಹೂಡ್ತಾರೆ. ಅವರು ಅಲ್ಲೋಗಿ ಏನೋ ದೊಂಬಿ ಮಾಡಿದ್ರು ಅನ್ನೋ ಒಂದು ಸುಳ್ಳನ್ನು ಹಬ್ಬಿಸಿ ಒಂದು ಕ್ರಿಮಿನಲ್ ದಾವೆಯನ್ನು ಹೂಡ್ತಾರೆ. ಆ ಕ್ರಿಮಿನಲ್ ಕೋರ್ಟಿನ ದಾಖಲೆಗಳನ್ನು ನಾವು ತೆಗೆಸಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ನಿಟ್ಟಿನಲ್ಲೂ ನಾವು ಹೋರಾಟವನ್ನು ಮಾಡ್ತೇವೆ. ಅದಲ್ಲದೆ ನಾವು ಅವರೇನು ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೋರ್ಟ್ ಆದೇಶ ಇದ್ದರೂ ನಮಗೆ ಅನುಮತಿ ಕೊಡಲಿಲ್ಲ, ಅದನ್ನು ಉಲ್ಲಂಘನೆ ಮಾಡಿದರು ಕೋರ್ಟ್ ಆದೇಶವನ್ನು ಅಂಥೇಳಿ ಒಂದು ಕ್ರಿಮಿನಲ್ ಕೇಸನ್ನು ನಾವು ದಾಖಲೆ ಮಾಡಿದ್ವಿ. kengeri ಪೊಲೀಸ್ ಠಾಣೆಯಲ್ಲಿ ಅದು ಒಂದು ಎಫ್ ಐ ಆರ್ ಆಯಿತು ಕಾರ್ತಿಕ್ ಮತ್ತು ಇತರರ ವಿರುದ್ಧ. ಅದರ ವಿರುದ್ಧ ಕೂಡ ಅವರು ಹೈಕೋರ್ಟ್ಗೆ ಹಾಕಿ ಹೈಕೋರ್ಟ್ನಲ್ಲಿ ಆ ಕೇಸು ಈಗ ಸದ್ಯದಲ್ಲಿ ವಿಚಾರಣೆಗೆ ಬರಲಿದೆ. ಸೊ ಈ ರೀತಿ ಇಷ್ಟೆಲ್ಲ ಕೇಸುಗಳು ನಮ್ಮ ಮಧ್ಯೆ ಇದ್ದಾಗಲೂ ಕೂಡ ಈ ಒಂದು ಕೇಸ್ನಲ್ಲಿ ಅಂದರೆ ರಿಟ್ ರಿಟ್ ಪಿಟಿಷನ್ ಐನೂರ ಎಂಬತ್ತ್ಮೂರು ಬಾರ್ ಇಪ್ಪತ್ತೈದು ಈ ರಿಟ್ ಪಿಟಿಷನ್ನಲ್ಲಿ ನಮ್ಮನ್ನು ಪಾರ್ಟಿ ಮಾಡದೆ ಯಾರನ್ನೂ ಗಮನಕ್ಕೆ ತರದೆ ಅಲ್ಲಿ ಒಂದು ಅಕ್ರಮ ಕಟ್ಟಡ ಅಂತ ಸುಳ್ಳು ಹೇಳಿ ಕಟ್ಟಡದ ನೆಲಸಮಕ್ಕೆ ಅನುಮತಿಯನ್ನು ತಗೊಂಡಿರ್ತಾರೆ ಈ ಕಾರ್ತಿಕ್. ಇದು ಕಾನೂನಿಗೆ ಕೂಡ ಮೋಸ ಮಾಡಿದ ಹಾಗೆ ಅದಕ್ಕೆ ಕೂಡ ಮುಂದಿನ ದಿನಗಳಲ್ಲಿ ಅವರು ಕಾನೂನು ಕ್ರಮವನ್ನು ಎದುರಿಸಬೇಕಾಗತ್ತೆ, ಕೋರ್ಟಿಗೆ ತಕ್ಕ ಉತ್ತರವನ್ನು ಕೂಡ ಅವರು ಕೊಡಬೇಕಾಗತ್ತೆ.
ಇತ್ತೀಚೆಗೆ ಹೈಕೋರ್ಟು ಪದೇ ಪದೇ ತಪ್ಪು ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟು ಛೀಮಾರಿ ಆಗ್ತಾ ಇದೆ. ಮೊದಲನೇದಾಗಿ ಇತ್ತೀಚೆಗೆ ಆಗಿದ್ದು ಥಗ್ ಲೈಫ್ ಸಿನಿಮಾ. ಥಗ್ ಲೈಫ್ ಸಿನಿಮಾದಲ್ಲಿ ಕರ್ನಾಟಕ ಹೈಕೋರ್ಟ್ ಏನು ಡಿಸಿಷನ್ ಕೊಡ್ತೋ ಆ ಡಿಸಿಷನ್ ತಪ್ಪು ಅಂತ ಅಂದ್ಬಿಟ್ಟು ಒಂದು ಮೊದಲೇ ಛೀಮಾರಿ ಹಾಕುತ್ತೆ. ದರ್ಶನ್ ವಿಷಯದಲ್ಲಿ ಬೇಲ್ ಕೊಟ್ಟಿದ್ದು ಬಹುದೊಡ್ಡ ತಪ್ಪು ಅಂದ್ಬಿಟ್ಟು ಅಂತ ಮತ್ತೊಂದು ಸತಿ ತೀವ್ರವಾಗಿ ಛೀಮಾರಿ ಹಾಕಿ ಅಲ್ಲಿ ಡಿಸಿಷನ್ ಚೇಂಜ್ ಮಾಡಿ ಎಲ್ಲ ರಾಜ್ಯಗಳಿಗೂ ಅದು ನೋಟಿ ಕಳಿಸ್ಕೊಡ್ತಾರೆ ಆರ್ಡರ್ ಕಾಪಿನ.
ಡೈರೆಕ್ಷನ್ಸ್ ಕೊಟ್ಟಿದೆ.
ಸೊ ಹೈಕೋರ್ಟು ಬಹುಶಃ ಇದೇ ರೀತಿ ಈಗ abhiman studio ವಿಷಯದಲ್ಲೂ ತಪ್ಪು ಮಾಡಿದೆ ಅನ್ನಿಸ್ತಾ ಇದೆಯಾ? ಮತ್ತು ತಪ್ಪು ಮಾಡಿದೆ ಅನ್ನೋದಾದರೆ ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಲಿಲ್ಲ ಅನ್ನೋದಾದರೆ ತಾವು ಸುಪ್ರೀಂ ಕೋರ್ಟ್ಗೆ ಹೋಗೋ ಏನೋ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಸುಪ್ರೀಂ ಕೋರ್ಟೇ ಅಂತಿಮ.
ಸುಪ್ರೀಂ ಕೋರ್ಟ್ ತೀರ್ಮಾನವನ್ನು ಎಲ್ಲ ನ್ಯಾಯಾಂಗಗಳು, ಅದು ಕೆಳ ಹಂತದ ನ್ಯಾಯಾಂಗ ಇರ್ಬೋದು ಅಥವಾ ಹೈಕೋರ್ಟ್ ಇರ್ಬೋದು, ಎಲ್ಲವೂ ಪಾಲನೆ ಮಾಡಲೇಬೇಕು. ಈ ಹಂತದಲ್ಲಿ ವಿಶೇಷವಾಗಿ ತಾವೇನು ಉಲ್ಲೇಖ ಉಲ್ಲೇಖ ಮಾಡಿದ್ರಿ, ಎರಡು ಕೇಸುಗಳು ಜೊತೆಗೆ ಅಭಿಮಾನ್ ಸ್ಟುಡಿಯೋದು ಸೇರಿಸಿದ್ರೆ ಮೂರು ಕೇಸುಗಳು, ಮೂರರಲ್ಲೂ ಕೂಡ ಪ್ರಾಥಮಿಕ ಮೇಲ್ನೋಟಕ್ಕೆ ಕಾಣುವ ಹಾಗೆ ತಪ್ಪುಗಳಾಗಿದೆ ಅನ್ನೋದು ಎದ್ದು ಗೋಚರಿಸುತ್ತೆ. ಅದನ್ನು ವಿವರವಾಗಿ ಹೇಳಬೇಕು ಅಂತಂದರೆ, ಯಾಕೆಂದರೆ ದರ್ಶನ್ ಕೇಸ್ ಬಿಟ್ಟರೆ ಥಗ್ ಲೈಫ್ ಸಿನಿಮಾ ಕೇಸ್ನಲ್ಲೂ ನಾನು ಇದ್ದೆ. ನಾನು ಅಲ್ಲಿ ಒಂದು ಇಂಪ್ಲೀಡಿಂಗ್ ಅಪ್ಲಿಕೇಶನ್ನು ಹಾಕ್ಕೊಂಡಿದ್ದೆ. ಯಾವಾಗ Kamal Haasan Thug Life cinema ban ವಿರುದ್ಧ ಹೈಕೋರ್ಟ್ ಬ್ಯಾನ್ ಮಾಡ್ತಾರೆ ಅಂತ, ಬ್ಯಾನ್ ಮಾಡಿರಲಿಲ್ಲ ಆ್ಯಕ್ಚುಲಿ, ಬ್ಯಾನ್ ಮಾಡಬಾರ್ದು, ರಿಲೀಸ್ ಮಾಡಲಿಕ್ಕೆ ಅನುಮತಿ ಕೊಡಿ ಅಂತ ಅವ್ರು ಹಾಕಿದ್ದಿದ್ದು. ಆ ಸಂದರ್ಭದಲ್ಲೂ ಕೂಡ ಹೈಕೋರ್ಟ್ ಏನು ಹೇಳ್ತು, ನೀವು ಯಾಕ್ರಿ ಕ್ಷಮಾಪಣೆ ಕೇಳಬಾರ್ದು ಅನ್ನೋ ಒಂದು ಮಾತುಗಳನ್ನು ಅವ್ರಿಗೆ ನೇರವಾಗಿ ಇದು ಮಾಡ್ತು. ಆ ಕ್ಷಮಾಪಣೆ ಕೇಳಲಿಕ್ಕೋಸ್ಕರನೇ ಎರಡು ಡೇಟ್ ಅವ್ರಿಗೆ ಅವಕಾಶಗಳನ್ನು ಕೊಡ್ತು. ಇದು ಎಲ್ಲೋ ಒಂದು ಕಡೆ ಮತ್ತೆ ಅದು ಕಾನೂನಿನ ಉಲ್ಲಂಘನೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಯಾಕೆ ಅಂತಂದರೆ ಈಗ ನೋಡಿ, ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ತಪ್ಪೋ ಸರಿಯೋ ಅಂತ ತೀರ್ಮಾನ ಕೋರ್ಟ್ ಮುಂದೆ ಇರಲಿಲ್ಲ. ಕೋರ್ಟ್ ಮುಂದೆ ಇದ್ದಿದ್ದು ಆ ಸಿನಿಮಾ ಬಿಡುಗಡೆ ಆಗಬೇಕಾ ಬೇಡವಾ ಅನ್ನೋದು. ಆ ಹಂತದಲ್ಲಿ ಅವರ ಹೇಳಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದು ಎಲ್ಲ ಒಂದು ಕಡೆ ತಪ್ಪು ಅಂತ ಅನಿಸುತ್ತೆ. ಅದೇ ರೀತಿ ಆ ಅವರು ಅದನ್ನು ಮತ್ತೆ ಸುಪ್ರೀಂ ಕೋರ್ಟಿಗೆ ಕರ್ಕೊಂಡು ತೊಗೊಂಡೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿ ಇಲ್ಲಿ ಇದ್ದಂಥ ಪಿಟಿಷನನ್ನೇ ಸುಪ್ರೀಂ ಕೋರ್ಟು ಟ್ರಾನ್ಸ್ಫರ್ ತಗೊಳ್ತು. ಸೊ ಇದು ಯಾವುದೇ ಕ ಒಂದು ಕೋರ್ಟ್ಗೆ, ವಿಶೇಷವಾಗಿ ಈ ಕೇಸ್ನಲ್ಲಿ ಹೈಕೋರ್ಟ್ಗೆ ಇದು ಒಂದು ಭಾರಿ ಮುಖಭಂಗ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಈಗ ನಮ್ಮ ಮುಂದೆ ಇರ್ತಕ್ಕಂಥ ಕೇಸನ್ನು ನಮ್ಮ ಬಿಟ್ಟು ಬೇರೆಯವ್ರಿಗೆ ತೊಗೊಂಡೋಗ್ತಾರೆ ಅಂದರೆ ಒಂದು ನಮ್ಮ ನಮ್ಮಿಂದ ಏನೋ ತಪ್ಪಾಗಿರಬೇಕು.
ಅಲ್ಲ, ಇಲ್ಲೂ ಅದೇ ರೀತಿ ಆಗಿದೆಯಾ?
ಇದು ಅದೇ ರೀತಿ ಆಗಿದೆ. ಇದು ಅಭಿಮಾನ್ ಸ್ಟುಡಿಯೋದಲ್ಲಿ ಏನಾಗಿದೆ ಈ ವಿಚಾರದಲ್ಲಿ ಹೇಳಬೇಕು ಅಂತಂದರೆ, ಒಂದು ಆದೇಶದ ರೀತಿ, ಯಾಕೆಂತಂದರೆ ಒಂದು ನಾನು ಆಗಲೇ ವಿವರಣೆ ಕೊಟ್ಟ ಹಾಗೆ, ಒಂದು ನಮ್ಮನ್ನು ಯಾರನ್ನೂ ಪಾರ್ಟಿ ಮಾಡಿಲ್ಲ, ಅಲ್ಲಿ ಇಲ್ಲೀಗಲ್ ಸ್ಟ್ರಕ್ಚರ್ ಅಂತ ಮಿಸ್ಲೀಡ್ ಮಾಡಿರ್ತಕ್ಕಂಥದ್ದು. ಎರಡನೇದು ಹೈಕೋರ್ಟ್ ಆದೇಶ ಕೊಟ್ಟಿರ್ತಕ್ಕಂಥ ಸ್ಪೀಡ್, ನಾವು ಅದನ್ನು ಗಮನಿಸಬೇಕು. ಒಂಬತ್ತನೇ ತಾರೀಕು ನಾನು ಆಗಲೇ ಹೇಳಿದೆ, ಒಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಹದಿನಾರಕ್ಕೆ ಕೋ ಕೇಸ್ ಫೈಲ್ ಆಗುತ್ತೆ, ಹದಿಮೂರನೇ ತಾರೀಕು ಕೋರ್ಟ್ ಮುಂದೆ ಬರ್ತದೆ, ಹದಿಮೂರನೇ ತಾರೀಕೇ ಆದೇಶ ಆಗುತ್ತೆ. ಸರ್ಕಾರಕ್ಕೆ ನೋಟಿಸ್ ಕೊಡಲಿಲ್ಲ, ನಮ್ಮನ್ನು ಪಾರ್ಟಿ ಮಾಡಿಲ್ಲ, ಡಿ ಸಿನ ಪಾರ್ಟಿ ಮಾಡಿಲ್ಲ, ಹೋಗಲಿ ಇದ್ರ ಬಗ್ಗೆ ಕನ್ಸಿಡರ್ ಮಾಡೋಣ ಒಂದು ಸ್ವಲ್ಪ ಮುಂದಿನ ಡೇಟು ಅಂತ ಡೇಟ್ ಕೊಡಲಿಲ್ಲ. ಹತ್ತು ನಿಮಿಷದಲ್ಲಿ ಪೂರ್ಣ ಆದೇಶ, ಫೈನಲ್ ಆರ್ಡರ್. ಏನು ತುರ್ತಿತ್ತು?
ಅಲ್ಲ,
ಎಷ್ಟೋ ಕೇಸುಗಳು ನಾವು ನೋಡ್ತೀವಿ ಹೈಕೋರ್ಟಲ್ಲಿ ವರ್ಷಾನುಗಟ್ಲೆಯಿಂದ ಕೊಳಿತಾ ಇರ್ತದೆ, ವರ್ಷಾನುಗಟ್ಲೆಯಿಂದ ಕೋರ್ಟ್ ಮುಂದೆ ಬರಲ್ಲ, ಬಂದರೂ ಅಡ್ಜರ್ನ್ ಆಗುತ್ತೆ ಬೇ ನಾನಾ ಕಾರಣಗಳಿಗೆ. ಈ ಕೇಸ್ನಲ್ಲಿ ಹತ್ತು ನಿಮಿಷದಲ್ಲಿ ಆದೇಶ ಕೊಡುವ ತುರ್ತು ಏನಿತ್ತು? ಕೇವಲ ಎರಡು ತಿಂಗಳಲ್ಲಿ ಡೆಮಾಲಿಷನ್ ಮಾಡಿ ಅನ್ನುವಂಥ ಆದೇಶ ಕೊಡುವಂಥ ತುರ್ತು ಏನಿತ್ತು? ಕಳೆದ ಹದಿನಾರು ವರ್ಷಗಳಿಂದ ಅಲ್ಲಿ ಸ್ಮಾರಕ ಇತ್ತು. ಹದಿನಾರು ನಿಮಿಷನೂ ಕೇಳೋದು ಬೇಡವಾ ಅದೇ ಆರ್ಡ್ರನ್ನ? ಹದಿನಾರು ನಿಮಿಷನೂ ಕೇಳಿದೆ, ಕೇವಲ ಹತ್ತು ನಿಮಿಷದಲ್ಲಿ ಆದೇಶ ಕೊಡುವ ಅರ್ಜೆಂಟ್ ಏನಿತ್ತು? ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಇದೆಲ್ಲ ಎಲ್ಲೋ ಒಂದು ಕಡೆ ಹೈಕೋರ್ಟ್ ಕೂಡ ಯಾವುದೋ ಒಂದು ಒತ್ತಡಕ್ಕೆ ಒಳಗಾಗಿದೆ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ.
ಇದರ ಬಗ್ಗೆ ಹಿನ್ನಡೆ ಆದರೆ ಹೈಕೋರ್ಟಲ್ಲಿ ಮುಂದಿನ ನಡೆ ಏನು?
ಖಂಡಿತ ಈಗ ನಾವು ರಿವ್ಯೂ ಪಿಟಿಷನನ್ನು ದಾಖಲೆ ಮಾಡಿದ್ದೇವೆ. ರಿವ್ಯೂ ಪಿಟಿಷನ್ ಏನಾದರೂ ಅಕಸ್ಮಾತು ಆ ಜಡ್ಜು, ಯಾವ ಜಡ್ಜು ಆದೇಶ ಮಾಡಿರ್ತಾರೋ ಅವರ ಮುಂದೆನೇ ರಿವ್ಯೂ ಪಿಟಿಷನ್ ಹೋಗ್ತದೆ. ಅವರು ನಮಗೆ ಆಸ್ಪದ ಕೊಡಲಿಲ್ಲ, ಸಕಾರಾತ್ಮಕವಾಗಿ ಆದೇಶ ಕೊಡಲಿಲ್ಲ ಅಂತಂದರೆ ತುರ್ತಾಗಿ ನಾವು ಡಿವಿಷನ್ ಬೆಂಚು ಅಂದರೆ ಡಬಲ್ ಬೆಂಚಿಗೆ ಹೋಗೋರಿದ್ದೇವೆ. ಅಲ್ಲೂ ನಮಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಅಂತಿಮವಾಗಿ ನಾವು ಸುಪ್ರೀಂ ಕೋರ್ಟ್ ಕದವನ್ನು ತಟ್ತಾ ತಟ್ಟಲಿದ್ದೇವೆ. ಅಲ್ಲಿಗೆ ಹೋಗಲಿಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ ಅಂತ ತಮ್ಮ ವಾಹಿನಿಯ ಮೂಲಕ ಎಲ್ಲ ಅಭಿಮಾನಿಗಳಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಆದ್ಮೇಲೆ ಇಷ್ಟೊತ್ತು ವಿಷ್ಣುವರ್ಧನ್ ಸಮಾಧಿಯ ಕೇಸನ್ನು ಕಾನೂನಿನಲ್ಲಿ ಹೋರಾಟ ಮಾಡ್ತಾ ಇರೋ ಅರುಣ್ ಅವರು ಸಂಪೂರ್ಣ ವಿವರ ಈಗಾಗಲೇ ನಿಮ್ಗೆ ಕೊಟ್ಟಿದ್ದಾರೆ. ಏನಾಗಿರ್ಬೋದು ಅನ್ನೋ ಒಂದು ಕುತೂಹಲ ಭಾಳ ಜನಕ್ಕಿತ್ತು. ಬಹುಶಃ ಅದರ ಆ ಕುತೂಹಲ ಈಗ ಪರಿಹಾರ ಆಗಿದೆ ಅಂತ ಅಂದ್ಕೊಂಡು ಈ ಕಾರ್ಯಕ್ರಮ ಇಷ್ಟ ಬೀಳ್ತೀರಿ ಅಂತ ಆಶಿಸ್ತಾ, ಎಲ್ಲರೂ ಚಿತ್ರಲೋಕ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಅರುಣ್ ಅವರೇ.
ನಮಸ್ತೆ.